ಸರ್, ಈಗ ಇಂಡಸ್ಟ್ರಿಯಲ್ಲಿ ಬೇರೆ ಬೇರೆ ಥರದ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ.
ಸರ್,
ಸಿನಿಮಾ ಇಂಡಸ್ಟ್ರಿ Darshan ಇನ್ಸಿಡೆಂಟ್, Darshan ಅವರಿಗೂ ನಿಮಗೂ ಸ್ವಲ್ಪ ಬೇರೆ ಬೇರೆ ಥರದ
ಅದನ್ನೇ ಹೇಳ್ತಾರೆ.
Darshan incident.
Darshan ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರು ಹೇಳ್ತೀರಾ ಲಂಕೇಶ್ ಸರ್?
ಘರ್ಷಣೆ ಆಗಿದೆ.
ಅದೇ ಈಗಾಗಲೇ
Mike mike.
ಅದೇ ಈಗಾಗಲೇ ತನಿಖೆ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಹಂತದಲ್ಲಿದೆ ಮತ್ತು ಎಫ್ ಐ ಆರ್ ಹಾಕಿದ್ದಾರೆ. ಈ ಥರ ಸಮಯದಲ್ಲಿ ಆ, ನಾನು ಕಮೆಂಟ್ ಮಾಡಿದ್ರೆ ತಪ್ಪಾಗುತ್ತೆ. ಈ ಥರ ಒಂದು ಸಂದರ್ಭದಲ್ಲಿ ಅದು ಇನ್ವೆಸ್ಟಿಗೇಷನ್ ಮಾಡ್ತಾರಲ್ಲ.
ಅಲ್ಲ ಸರ್, ಒಬ್ಬ ಸ್ಟಾರ್ ನಟ ಅನ್ಸ್ಕೊಂಡು ಅವರ ನಡವಳಿಕೆಗಳು ಕೂಡ, ಸ್ಟಾರ್ ನಟರ ನಡವಳಿಕೆ ಕೂಡ ಕೌಂಟ್ ಆಗತ್ತಲ್ವಾ?
ಸರ್, ಈಗ ಒಂದು ಕಾಮೆಂಟ್ ಒಂದು ಕಾಮೆಂಟಿಗೋಸ್ಕರನೇ ಒಂದು ಕೊಲೆ ಆಗತ್ತೆ ಅಂದ್ರೆ,
ನೀವು ಕೂಡ ಒಬ್ಬ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ.
ಒಂದು ಕಾಮೆಂಟಿಗೋಸ್ಕರನೇ ಒಂದು ಕೊಲೆ ಆಗತ್ತೆ ಅಂದ್ರೆ.
ಅಲ್ಲ, ಅದೇ ನನಗೆ ನನಗೆಲ್ಲದಕ್ಕಿಂತ ನಾನು ನೋಡ್ತಾ ಇರೋದು ನನ್ನ ಮಾಧ್ಯಮ ಮಿತ್ರರೇ ಅದನ್ನು ರಿಪೋರ್ಟ್ ಮಾಡಿದ್ದಾರೆ, ವರದಿ ಮಾಡಿದ್ದಾರೆ, ಈಗಾಗಲೇ ಎಲ್ಲ ಹೇಳಿದ್ದಾರೆ ಏನೇನು ನಡೀತಾ ಇದೆ. ಆ, ಒಂದು ಕ್ಷಣ ಕ್ಷಣಕ್ಕೂ ಡೆವಲಪ್ಮೆಂಟ್ಸ್ ಎಲ್ಲ ನೀವೇ ನೀಡ್ತಾ ಇದ್ದೀರಾ. ಅದನ್ನೇ ನಾನು ಒಬ್ಬ ವೀಕ್ಷಕನಾಗಿ ನೋಡ್ತಾ ಇದ್ದೀನಿ. ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನಡೀಲಿ, ಪೊಲೀಸವ್ರು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋ ಈ ಒಂದು ಸಂದರ್ಭದಲ್ಲಿ ಸರಿ ಇರೋದಿಲ್ಲ.